ಕಾಟನ್ ಮತ್ತು ಸಿಂಥೆಟಿಕ್ ಬಟ್ಟೆ ಇವೆರಡರ ವ್ಯತ್ಯಾಸ, ಬಟ್ಟೆಯಲ್ಲಿ ಬಿಡುವ ಕೂಳೆ ಮತ್ತು ಹಿಂಜುವಿಕೆ ನಿಮಗಾಗಿ ಈ ಅವಶ್ಯ ಮಾಹಿತಿ ಲೈವ್ನಲ್ಲಿ. ಓಕೆ.
ಹಾಂ ನೋಡಿ, ನಾನೀಗ ಇದು ಕಟಿಂಗ್ ಮಾಡಿರೋ ಬಟ್ಟೆಗಳು ಸಿಂಥೆಟಿಕ್ಕು ಮತ್ತು ಕಾಟನ್ಗೂ ಇರೋ ವ್ಯತ್ಯಾಸ ಏನಂತ ಹೇಳ್ತಾ ಇದ್ದೀನಿ. ಈಗ ನಾವು ಕಟಿಂಗ್ ಮಾಡಬೇಕಾದ್ರೆ ಎಲ್ಲರೂ ಕೇಳ್ತಾರೆ, ಅರ್ಧ ಇಂಚ್ ಕೂಳೆ ಅರ್ಧ ಇಂಚ್ ಕೂಳೆ ಅಂತ ಹೇಳ್ತೀರಾ ನೀವು, ಯಾಕೆ ಕಡಿಮೆ ಇಟ್ಟರೆ ಆಗೋದಿಲ್ವಾ ಅಂತ ಕೇಳ್ತಾರೆ. ಮೊದಲೆಲ್ಲ ತುಂಬ ಹಳೆಯ ಕಾಲದಲ್ಲಿ ಎಲ್ಲ ಕಾಟನ್ ಬಟ್ಟೆನೇ ಯೂಸ್ ಮಾಡೋರು, ಗೊತ್ತಾಯ್ತಾ? ಇದರಲ್ಲಿ ಪ್ಯೂರ್ ಕಾಟನ್ನು ಇತ್ತೀಚೆಗೆ ಯಾವುದು ಇರೋದೇ ಇಲ್ಲ, ಎಲ್ಲದಕ್ಕೂ ಮಿಕ್ಸ್ ಮಾಡೇ ಇರ್ತಾರೆ. ಅದರಲ್ಲೂ ಕೆಲವೊಂದು ಬಟ್ಟೆಗಳು ಪ್ಯೂರ್ ಕಾಟನ್ ಇರುತ್ತೆ. ಆ ಕಾಟನ್ ಬಟ್ಟೆ ಕಟ್ ಮಾಡಿದರೆ ಹೇಗಿರುತ್ತೆ ಮತ್ತು ಈ ಸಿಂಥೆಟಿಕ್ ಬಟ್ಟೆ ಕಟ್ ಮಾಡಿದರೆ ಹೇಗಿರುತ್ತೆ ಅಂತ ನಾನಿವತ್ತು ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ. ಇದು ಕಾಟನ್ನು ಅಂತ ತೋರ್ಪಡಿಸಿದ್ರು ಕೂಡ ನೋಡಿ, ಇದು ಕೂಡ ಒಂದು ಸ್ವಲ್ಪ ಮಿಕ್ಸ್ ಆಗಿದೆ, ಸಿಂಥೆಟಿಕ್ಕು ಮಿಕ್ಸ್ ಆಗಿದೆ. ಪ್ಯೂರ್ ಕಾಟನ್ ಯಾವುದಿದೆ ನೋಡಿ, ನಾವು ಕಟ್ ಮಾಡಾದಮೇಲೆ ನೋಡಿ ಇಷ್ಟು ಆವಾಗವಾಗ ಎಳೆ ಬಿಟ್ಕೊಳ್ತಾನೆ ಇರುತ್ತೆ. ನಾವು ಕಟ್ ಮಾಡಾದಮೇಲೆ ನೋಡಿ, ನೀವೀಗ ಕಾಲು ಇಂಚು ಅಂತಂದರೆ ಇಷ್ಟೇ ಇಷ್ಟು ಬರುತ್ತೆ. ಅದರಲ್ಲಿ ಇಷ್ಟು ಎಳೆನೇ ಬಿಚ್ಕೊಂಡೋದ್ರೆ ನೀವಿಷ್ಟು ಕಾಲು ಇಂಚು ಹೊಲಿಗೆ ಹಾಕಿದರೆ ಆಮೇಲೆ ಬಟ್ಟೆ ಹೊಲಿದಾದ್ಮೇಲೆ ಹಿಂಗೆ ಅಂದರೆ ಹಿಂಜಿ ಬಿಡುತ್ತೆ. ಅದಕ್ಕೋಸ್ಕರನ ನಾವು ಕೂಳೆಗೆ ಎರಡು ಅರ್ಧ ಇಂಚನ್ನು ಇಡ್ತಾ ಇರೋದು. ನೋಡಿ, ಎಲ್ಲ ಬ್ಲೌಸ್ಗಳ್ನು ಕಟ್ ಮಾಡಿ ಹಾಗೆ ಇಟ್ಟರೆ ನೋಡಿ ಎಳೆ ಯಾವ ರೀತಿ ಬಿಚ್ಕೊಂಡು ಹೋಗ್ತಾನೇ ಇರುತ್ತೆ. ಕಟ್ ಮಾಡಿದ ತಕ್ಷಣ ಹೊಲಿಯೋಕ್ಕಾಗಲ್ಲ ಅಂತಂದರೆ ನೋಡಿ ಈ ರೀತಿ ಎಳೆಗಳೆಲ್ಲ ಬಿಚ್ಕೊಳ್ತಾ ಇರುತ್ತೆ ನೋಡಿ, ಗೊತ್ತಾಯ್ತಾ? ನೋಡಿ ಈ ಬ್ಲೌಸ್ನಲ್ಲಿ ನೋಡಿ ಇಲ್ಲಿ ಎಷ್ಟು ಎಳೆ ಬಿಚ್ಕೊಂಡಿದೆ ಕಟ್ ಮಾಡಾದಮೇಲೆ. ನೋಡಿ ಒಳಗಡೆ ನಾವು ಹೇಗೆ ಶೇಪೆಲ್ಲ ಕಟ್ ಮಾಡಿರ್ತೀವೋ ಆ ರೀತಿಯೇ ಎಳೆ ಬಿಚ್ಕೊಳ್ತಾನೇ ಇರುತ್ತೆ. ಆದ್ದರಿಂದ ನೋಡಿ ಹತ್ತತ್ರ ಕಾಲಿಂಚೆ ಬಿಟ್ಕೊಂಡ್ಬಿಟ್ಟಿದೆ ಕಟ್ ಮಾಡಾದಮೇಲೆ. ಅದಕ್ಕೋಸ್ಕರ ನಾವು ಅರ್ಧ ಇಂಚು ಕೂಳೆ ಬಿಟ್ಕೊಂಡು ಕಟ್ ಮಾಡಿದರೆ ನಮಗೆ ಹೊಲಿಬೇಕಾದ್ರೆ ಈಸಿ ಆಗುತ್ತೆ, ಗೊತ್ತಾಯ್ತಾ? ನೋಡಿ ನಾವು ಇಲ್ಲಿ ಕಟ್ ಮಾಡಿದ್ದೀವಿ, ನೋಡಿ ಇಲ್ಲಲ್ಲೇ ಎಳೆ ಫುಲ್ ಬಿಟ್ಕೊಳ್ತಾ ಇದೆ, ಗೊತ್ತಾಯ್ತಾ? ಈಗ ನೋಡಿ ಇದು ಕಾಟನ್ನು ನೋಡಿ, ಇಲ್ಲಿ ಎಷ್ಟು ದಿನ ಆದರೂ ಕಟ್ ಮಾಡಿದ್ದು ಎಷ್ಟು ಕರ್ವಿಂಗ್ಸ್ ಇದ್ರೂ ನೋಡಿ ಫುಲ್ ಹಾಗೆ ಇದೆ. ಹಳೆಯ ಕಾಲದಲ್ಲಿ ಇದರಲ್ಲೂ ಕೂಡ ನೋಡಿ ಸೈಡಲ್ಲಿ ಬಿಟ್ಕೊಂಡಿದೆ, ಬಟ್ ಒಳಗಡೆ ಎಲ್ಲ ನೋಡಿ, ಕರ್ವಿಂಗ್ಸು ನಾವು ಕಟ್ ಮಾಡಿದ್ರೂ ಕೂಡ ಹಾಗೆ ಇರುತ್ತೆ. ಹಳೆ ಕಾಲದಲ್ಲಿ, ಹಿಂದಿನ ಕಾಲದಲ್ಲಿ ಸಾಮಾನ್ಯ ಜಾಸ್ತಿ ಸಿಂಥೆಟಿಕ್ಕು ಸಿಗ್ತಾ ಇರಲಿಲ್ಲ ಬಟ್ಟೆಗಳು, ಎಲ್ಲ ಕಾಟನ್ನೇ ಜಾಸ್ತಿ ಉಪಯೋಗಿಸ್ತಾ ಇದ್ದಿದ್ದು. ಆವಾಗ ನಾವು ಕಾಲು ಇಂಚ್ ಕೂಳೆ ಇಟ್ಕೊಂಡು ಹೊಲಿದ್ರು ನೋಡಿ ಇಷ್ಟು ಕಟ್ ಮಾಡಿದ್ದೀವಿ, ಇಲ್ಲಿ ಎಳೆ ಜಾಸ್ತಿ ಬಿಟ್ಕೊಂಡಿಲ್ಲ. ಅದೇ ನೋಡಿ ಈ ಬಟ್ಟೆನಲ್ಲಿ ಎಷ್ಟು ಕಾಲು ಇಂಚಿನ ಮೇಲೆ ಎಳೆ ಬಿಟ್ಕೊಂಡಿದೆ, ಗೊತ್ತಾಯ್ತಾ? ಅದಕ್ಕೆ ನಾವು ಅರ್ಧ ಇಂಚ್ ಕೂಳೆ ಬಿಟ್ಟರೆ ಇನ್ನು ಕಾಲು ಇಂಚು ಬಿಟ್ಕೊಂಡ್ರು ಇನ್ನು ಕಾಲು ಇಂಚು ಇರುತ್ತೆ, ನಾವು ಹೊಲಿದಾಗ ಇರುತ್ತೆ. ನೋಡಿ ಈ ಬಟ್ಟೆ ಇದು ಫುಲ್ ಕಾಟನ್ನು ಅಲ್ಲ, ಫುಲ್ಲು ಇದು ಅಲ್ಲ, ಆದ್ರೂ ನೋಡಿ ಇಷ್ಟಿಷ್ಟು ಬಿಟ್ಕೊಂಡಿದೆ. ಕಟ್ ಮಾಡಾದಮೇಲೆ ಈ ರೀತಿ ಎಳೆ ಬಿಟ್ಕೊಂಡ್ರೆ ನಮಗೆ ಮುಂದೆ ತೊಂದರೆ ಆಗುತ್ತೆ. ನೋಡಿ ಇದರಲ್ಲಿ ಇದು ಸಿಂಥೆಟಿಕ್ಕು ಪಾಲಿಸ್ಟರ್ ಅಂತ ಹೇಳ್ತೀವಲ್ಲ ನಾವು, ಲೈನಿಂಗ್ ಕ್ಲಾತು. ಇದು ಬ್ಲೌಸ್ ಬಟ್ಟೆ. ಇದು ಇವಾಗ ನಮಗೆ ಮೊಬೈಲ್ ಪೀಸ್ ಬರುತ್ತಲ್ಲ ಆ ಥರ ಆ ಶೇಪಿನ ಬಟ್ಟೆ. ನೋಡಿ ಇದರಲ್ಲೂ ಕೂಡ ಎಳೆ ಬಿಟ್ಕೊಳ್ಳುತ್ತೆ, ಇದರಲ್ಲೂ ಕೂಡ ಎಳೆ ಬಿಟ್ಕೊಳ್ಳುತ್ತೆ. ನಾವಿಲ್ಲೆಲ್ಲಿ ಕಟ್ ಮಾಡಿದ್ರು ನೋಡಿ ಎಳೆ ಬಿಟ್ಕೊಳ್ತಾನೇ ಇರುತ್ತೆ. ಆದ್ದರಿಂದ ನಾವು ಅರ್ಧ ಇಂಚ್ ಕೂಳೆ ಇಟ್ಟರೆ ಮುಂದೆ ಹೊಲಿದಾದ್ಮೇಲೆ ನಮಗೆ ಅನುಕೂಲ ಆಗುತ್ತೆ, ಇಲ್ಲ ಅಂದರೆ ತುಂಬ ಎಳೆ ಬಿಟ್ಕೊಳ್ಳುತ್ತೆ. ನೋಡಿ ಇದು ಕಾಟನ್ನು. ಕಾಟನ್ ಅಂದರೆ ಇದು ಕ್ವಿನಿನಲ್ಲಿ ಪ್ಯೂರ್ ಕ್ವಿನಿನೂ ಅಲ್ಲ, ಇದು ಒಂದು ಸ್ವಲ್ಪ ಸಿಂಥೆಟಿಕ್ಸು ಮಿಕ್ಸ್ ಆಗಿರುತ್ತೆ, ಆದ್ದರಿಂದ ಸ್ವಲ್ಪ ಬಿಟ್ಕೊಳ್ಳುತ್ತೆ. ನೋಡಿ ಗೊತ್ತಾಯ್ತಾ? ಈ ಕಾಟನ್ ಬಟ್ಟೆಗೂ ಸಿಂಥೆಟಿಕ್ ಬಟ್ಟೆಗೂ ಏನು ವ್ಯತ್ಯಾಸ ಅಂತ ನಾನು ಇವಾಗ ತೋರಿಸ್ತಾ ಇದ್ದೀನಿ. ನೋಡಿ ಇದು ಕಾಟನ್ನು, ಪ್ಯೂರ್ ಕಾಟನ್ನು ಅಲ್ಲ, ಪ್ಯೂರ್ ಸಿಂಥೆಟಿಕ್ಕು ಅಲ್ಲ, ಎರಡು ಮಿಕ್ಸ್ ಆಗಿರೋದು. ಆದ್ದರಿಂದ ಇದು ಕೂಡ ಬಿಟ್ಕೊಳ್ತಾ ಇದೆ. ಫುಲ್ ಕಾಟನ್ ಆದರೆ ಬಿಟ್ಕೊಳ್ಳಲ್ಲ, ಜಾಸ್ತಿ ಎಳೆ ಬಿಟ್ಕೊಳ್ಳಲ್ಲ, ಕಟ್ ಮಾಡಿದರೆ ಎಳೆ ಬಿಟ್ಕೊಳ್ಳಲ್ಲ. ಆದರೆ ಸಿಂಥೆಟಿಕ್ಸ್ ಮಿಕ್ಸ್ ಆದರೆ ಮಾತ್ರ ಎಳೆ ಬಿಟ್ಕೊಳ್ಳುತ್ತೆ. ಗೊತ್ತಾಯ್ತಾ? ಈ ವ್ಯತ್ಯಾಸ ನಾನು ನಿಮಗೆ ತಿಳಿಸ್ಬೇಕಾಗಿತ್ತು. ನೋಡಿ ಇದಿದೆ, ಇದು ಕಾಟನ್ನು. ನೋಡಿ ಕಟ್ ಮಾಡಿರೋ ಹತ್ರ ಕರ್ವಿಂಗ್ ಇದ್ದತ್ರ ಮಾತ್ರ ಒಂದು ಸ್ವಲ್ಪ ಬಿಚ್ಕೊಳ್ಳುತ್ತೆ. ನೋಡಿ ಇಲ್ಲಿ ನೋಡಿ ಶೇಪ್ ಕಟ್ ಮಾಡಿದ್ದೀವಿ ತೋಳಿಂದು, ಅಷ್ಟೊಂದು ಬಿಟ್ಕೊಂಡಿಲ್ಲ. ಇಲ್ಲಿ ಶೈನಿಂಗ್ ಕ್ಲಾತ್ ಬಂದಿದೆ, ಶೈನಿಂಗ್ ಥ್ರೆಡ್ ಬಂದಿದೆಯಲ್ಲ, ಆದ್ದರಿಂದ ಅಲ್ಲಿ ಒಂದು ಸ್ವಲ್ಪ ನೋಡಿ, ಇಲ್ಲಾಗಲೇ ಬಿಟ್ಕೊಂಡಿದೆ. ನಾವು ಕಟ್ ಮಾಡಿದ್ದು ಹಾಗೆ ಇರೋಲ್ಲ, ಇಲ್ಲಿ ಇಷ್ಟಿಷ್ಟು ಎಳೆ ಬಿಟ್ಕೊಳ್ಳುತ್ತೆ. ಇವಾಗ ನಾವು ಹೊಲಿಬೇಕಾದ್ರೆ ಇದನ್ನೊಂದು ಸ್ವಲ್ಪ ನೀಟಾಗಿ ಫಿನಿಶಿಂಗಾಗಿ ಕಟ್ಟಿಂಗ್ ಮಾಡಿ ಹೊಲಿಗೆ ಹಾಕಿದಾಗ ಕಡಿಮೆ ಬರಬಾರ್ದು. ಅದಕ್ಕೋಸ್ಕರ ನಾವು ಅರ್ಧ ಇಂಚು ಕೂಳೆನ ಇಟ್ಕೊಳ್ತೀವಿ. ನೋಡಿ, ಚಿಕ್ಕ ಚಿಕ್ಕ ಪೀಸು ಕಟ್ ಮಾಡಿದ್ದೀವಿ, ಇದು ನೆಕ್ ಪೀಸು ಆದ್ರೂ ಎಳೆ. ಆದ್ದರಿಂದಲೇ ನಾವು ಲೈನಿಂಗಿಗೆ ಅಂದರೆ ಸಿಂಥೆಟಿಕ್ ಬಟ್ಟೆಗಳೇ ಇರುತ್ತೆ, ಮತ್ತು ಸೀರೆ ಬಟ್ಟೆಗಳನ್ನು ಈ ರೀತಿ ಕಟ್ ಮಾಡ್ಕೊಂಡಿರ್ತೀವಲ್ಲ, ಇದಕ್ಕೆ ಲೈನಿಂಗನ್ನು ಕಾಟನ್ ಹಾಕಬೇಕು. ಕಾಟನ್ ಹಾಕದೆ ಹೋದರೆ ನೋಡಿ, ಇದು ಸೀರೆ ಬಟ್ಟೆನೂ ಎಳೆ ಬಿಚ್ಕೊಳ್ತಾ ಇರುತ್ತೆ, ಈ ಲೈನಿಂಗ್ ಬಟ್ಟೆ ಕೂಡ ಇದು ಸಿಂಥೆಟಿಕ್ ಹಾಕಿರೋದ್ರಿಂದ ಇದು ಕೂಡ ಎಳೆ ಬಿಚ್ಕೊಳ್ತಾನೇ ಇರುತ್ತೆ. ಆದ್ದರಿಂದ ಕೂಳೆ ಜಾಸ್ತಿ ಬಿಟ್ಟು ನೋಡಿ, ಇಲ್ಲಿಗೆ ನಮಗೇನು ಎಫೆಕ್ಟೇ ಆಗೋಲ್ಲ. ಇಲ್ಲೆಷ್ಟು ಬಿಟ್ಕೊಂಡ್ರೂ ಕೂಡ ಇಲ್ಲಿ ಎಫೆಕ್ಟ್ ಆಗೋಲ್ಲ, ಆದ್ದರಿಂದ ಜಾಸ್ತಿ ಕೂಳೆ. ಆದರೂ ನೋಡಿ, ಇಲ್ಲೆಲ್ಲ ಎಲ್ಲ ಕಡೆಯೂ ಎಳೆ ಬಿಟ್ಕೊಳ್ತಾನೆ ಇರುತ್ತೆ. ಆದರೆ ನಾವು ಲೈನಿಂಗನ್ನು ಕಾಟನ್ ಹಾಕಿದರೆ ನೋಡಿ, ಇದು ಕಾಟನ್ ಹಾಕಿದ್ದೀವಿ, ಇದು ಸೀರೆ ಬಟ್ಟೆ, ಇದರಲ್ಲಿ ಎಳೆ ಬಿಟ್ಕೊಳ್ಳುತ್ತೆ ಅಂತ ನಾವು ಲೈನಿಂಗನ್ನು ಕಾಟನ್ ಹಾಕಿದರೆ ಇಲ್ಲಿ ಎಳೆ ಬಿಟ್ಕೊಳ್ತಾ ಇರಲ್ಲ. ನೋಡಿ, ಇದು ಕಾಟನ್ನು, ಆದ್ದರಿಂದ ಇದು ಎಳೆ ಬಿಟ್ಕೊಳಲ್ಲ. ಇದು ನೋಡಿ ಸಿಂಥೆಟಿಕ್ ಹಾಕಿದ್ರಿಂದ ನೋಡಿ ಇಲ್ಲಿ ಎಷ್ಟು ಹಳೇದಾಗ್ತಾ ಹಳೇದಾಗ್ತಾ ಇಂಚ್ಕೊಂಡು ಇಂಚ್ಕೊಂಡು ಬರುತ್ತೆ. ನಾವು ಇಷ್ಟೇ ಕೂಳೆ ಬಿಟ್ಟಿದ್ರೆ ಇಲ್ಲಿಂದ ಈ ಹೊಲಿಗೆವರೆಗೂ ಹಿಂಚ್ಕೊಂಡು ಬರುತ್ತೆ, ಗೊತ್ತಾಯ್ತಾ? ನಾವು ಅಡ್ವಾನ್ಸ್ ಆಗಿ ಬಿಚ್ಕೋಬೇಕು ಅಂತ ಹಾಕಿರ್ತೀವಿ ಹೊಲಿಗೆ, ಅಲ್ಲಿವರೆಗೂ ಎಳೆ ಬಿಚ್ಕೊಂಡೇ ಬರುತ್ತೆ. ನೋಡಿ, ಇಲ್ಲಿಂದ ಇಲ್ಲಿವರೆಗೂ ಎಳೆ ಬಿಚ್ಕೊಂಡಿದೆ, ಗೊತ್ತಾಯ್ತಾ? ಅದಕ್ಕೆ ನಾವು ಲೈನಿಂಗಿಗೆ ಹಿರಿಯವರು ಮೊದಲೆಲ್ಲ ಮಾಡಿದ್ದು ಹೇಗೆ ಅಂದರೆ ಕಾಟನ್ ಬಟ್ಟೆ ಹಾಕಬೇಕು ಲೈನಿಂಗಿಗೆ ಅಂತ ಹೇಳೋದು. ನೋಡಿ, ಎಲ್ಲ ಕಡೆ ಇದು ಸಿಂಥೆಟಿಕ್ ಬಟ್ಟೆ ಆಗಿರೋದ್ರಿಂದ ಇದು ಬಿಚ್ಕೊಳ್ತಾ ಇರುತ್ತೆ, ಅದು ಬಿಚ್ಕೊಳ್ತಾ ಇರುತ್ತೆ. ಇನ್ನು ಸ್ವಲ್ಪ ಬಿಚ್ಕೊಳ್ತಾ ಬಿಚ್ಕೊಳ್ತಾ ಹೊಲಿಗೆ ತನಕ ಬಂದ್ಬಿಡುತ್ತೆ, ಆಮೇಲೆ ಹಿಂಗಂದರೆ ಬಿಚ್ಕೊಂಡು ಹೋಗ್ಬಿಡುತ್ತೆ. ಆದ್ದರಿಂದ ನೀವು ಲೈನಿಂಗಿಗೆ ಸೂಪರ್ ಅಂದರೆ ಕಾಟನ್ನೇ. ಬಟ್ ಕಾಟನ್ನು ಕೆಲವರು ಬಾಳಿಕೆ ಬರಲ್ಲ, ಮುದ್ದೆ ಆಗುತ್ತೆ, ಬೇಗ ಹರಿದೋಗುತ್ತೆ ಅಂತ ಸಿಂಥೆಟಿಕ್ ಹಾಕ್ತಾರೆ. ಸಿಂಥೆಟಿಕ್ಕಲ್ಲೂ ಕೂಡ ಒಳ್ಳೆ ಕ್ವಾಲಿಟಿ ಇರುತ್ತೆ. ಒಳ್ಳೆ ಕ್ವಾಲಿಟಿ ಇಟ್ಟರೆ ಅಷ್ಟೊಂದು ಬೇಗ ಎಳೆ ಬಿಟ್ಕೊಳಲ್ಲ, ಗೊತ್ತಾಯ್ತಾ? ನೋಡಿ, ಈ ಕಾಟನ್ ಇದೆ, ಇದು ಫುಲ್ಲು ನೋಡಿ, ನಾವು ಕರ್ವಿಂಗ್ ಇದು ಮಾಡಿದರೂ ಇಷ್ಟಿರುತ್ತೆ. ನಾವಿಷ್ಟು ಹೊಲಿಗೆ ಹಾಕಿದರೆ ಯಾವುದೇ ಭಯ ಇರಲ್ಲ ಬಿಚ್ಕೊಳ್ಳುತ್ತೆ ಅಂತ, ಗೊತ್ತಾಯ್ತಾ? ನೋಡಿ, ಇದರಲ್ಲಿ ಇದು ಕಾಟನ್ನು, ಇದು ಕಾಟನ್ನು ಅಂತ ಅನಿಸುತ್ತೆ, ಆದರೆ ಇದು ಸಿಂಥೆಟಿಕ್ಕು, ಗೊತ್ತಾಯ್ತಾ? ನೋಡಿ, ಇದು ಎಳೆ ಬಿಚ್ಕೊಳ್ತಾ ಇದೆ. ನೋಡಿ, ಇಲ್ಲೆಲ್ಲ ಎಳೆ ಬಿಚ್ಕೊಂಡಿದೆ. ನೋಡಿ, ಇದು ಕ್ವಿನಿ. ಕ್ವಿನಿನಲ್ಲೂ ತುಂಬ ಟೈಪ್ ಇದೆ. ಒಳ್ಳೆ ಕ್ವಿನಿನೂ ಇರುತ್ತೆ, ಫುಲ್ಲು ಪ್ಯೂರ್ ಕಾಟನ್ ಕ್ವಿನಿನೂ ಇರುತ್ತೆ, ಮತ್ತು ಸಿಂಥೆಟಿಕ್ ಕ್ವಿನಿನೂ ಇರುತ್ತೆ. ಇದರಲ್ಲಿ 30, 40 ಅಥವಾ 30 70, 40 ಮತ್ತು 60 ಆ ಥರ ಸಿಂಥೆಟಿಕ್ನ ಯೂಸ್ ಮಾಡಿರ್ತಾರೆ. ಆವಾಗ ನಮಗೆ ತುಂಬ ಎಳೆ ಬಿಚ್ಕೊಳ್ಳುತ್ತೆ. ನೋಡಿ, ಇದು ಫುಲ್ ಕಾಟನ್. ನೋಡಿ, ನಾವು ಹೆಂಗೆ ಕಟ್ ಮಾಡಿರ್ತೀವೋ, ಎಷ್ಟು ಕಟ್ ಮಾಡಿರ್ತೀವೋ ಹಾಗೆ ಇರುತ್ತೆ. ಎಷ್ಟೇ ದಿನ ಇಟ್ಟರು ನೋಡಿರಿ, ಇದು ನೀಟಾಗಿ ಎಲ್ಲೂ ಕೂಡ ಎಳೆ ಬಿಟ್ಕೊಳ್ಳಲ್ಲ, ಗೊತ್ತಾಯ್ತಾ? ಕಾಟನ್ ಆದರೆ ಈ ರೀತಿ ಇರುತ್ತೆ. ಈ ಬೇಸಿಗೆ ಕಾಲಕ್ಕಂತೂ ಕಾಟನ್ನೇ ಒಳ್ಳೆಯದು. ನೋಡಿ, ಇದು ಸಿಂಥೆಟಿಕ್ಕು, ಇದು ಕೂಡ ಎಳೆ ಬಿಚ್ಕೊಳ್ತಾ ಇದೆ. ನಾವು ಹೊಲಿದು ರೆಡಿ ಮಾಡೋ ಅಷ್ಟೊತ್ತಿಗೆ ಎಷ್ಟೊಂದು ಎಳೆ ಬಿಚ್ಕೊಳ್ಳುತ್ತೆ, ಬಿಚ್ಕೊಳ್ತಾನೇ ಇರುತ್ತೆ, ಗೊತ್ತಾಯ್ತಾ? ನೋಡಿ, ನಾನು ಇದುವರೆಗೂ ಹೇಳಿದ ಉದ್ದೇಶ ಅಂತಂದರೆ, ನೋಡಿ ಇಲ್ಲಿ ಒಂದು ಸೀರೆ ವಿತ್ ಬ್ಲೌಸ್ ಪೀಸ್ ಇದೆ. ಇದು ಕಲರ್ ಶೇಡ್ ಆಗಿದೆ ಬಿಡಿ, ಅದಕ್ಕೆಲ್ಲ. ನೋಡಿ, ಇಲ್ಲಿ ಮೇಲ್ಭಾಗದಲ್ಲಿ ಹಿಂಗೆ ಹಿಂಜ್ ಬಿಡ್ತು, ತುದಿಗೆ ಹಾಕಿರೋದ್ರಿಂದ ಹಿಂಜ್ ಬಿಟ್ಟಿತ್ತು. ನೋಡಿ, ಫಸ್ಟು ಇಲ್ಲಿಗೆ ಹಾಕಿದ್ದು ಹೊಲ್ಗೆನ, ಅದನ್ನು ಬಿಚ್ಚಿಬಿಟ್ಟು ಮತ್ತೆ ಇನ್ನಿಷ್ಟು ದೂರ ಹಾಕಿದ್ದೀನಿ. ಇಲ್ಲಿ ಇದು ಕಡಿಮೆ ಆಯಿತು, ಮತ್ತು ಹಿಂಜಿರೋದೇನು ಹೋಗಲೇ ಇಲ್ಲ. ನೋಡಿ, ಇಲ್ಲಿ ಅದು ಹಿಂಜ್ತಾನೇ ಬಂದಿದೆ. ನೋಡಿ, ಇಲ್ಲಿವರೆಗೂ ಹಿಂಜಿದೆ. ಮೇಲ್ಭಾಗದಲ್ಲಿ ಹಿಂಗೆ ಹಿಂಜಿ ಬಿಟ್ಟರೆ ಬಟ್ಟೆ ನಮಗೆ ಈ ಬ್ಲೌಸು ವೇಸ್ಟ್ ಆಗುತ್ತೆ, ಗೊತ್ತಾಯ್ತಾ? ಆದರೆ ನೋಡಿ, ಈ ಕಡೆ ಎಲ್ಲ ಕರೆಕ್ಟಾಗಿದೆ. ಇಲ್ಲಿ ತುಂಬ ಎಳೆ ಬಿಚ್ಕೊಂಡು ನೋಡಿ, ಇಲ್ಲಿವರೆಗೂ ಫುಲ್ ಎಳೆ ಬಿಚ್ಕೊಂಡ್ಬಿಟ್ಟು ಇದು ಹಿಂಜಿಬಿಟ್ಟಿತ್ತು ಬ್ಲೌಸು, ಗೊತ್ತಾಯ್ತಾ? ಇಲ್ಲಿಂದ ಇಲ್ಲಿಗೆ ಅರ್ಧ ಇಂಚೆ ಇಟ್ಟಿದ್ರೂ ಕೂಡ ಹಿಂಜಿಬಿಟ್ಟು ಇದಾಗಿತ್ತು. ಮತ್ತು ಇಲ್ಲಿಂದ ನೋಡಿ, ಇಲ್ಲಿಂದ ಇಲ್ಲಿಗೆ ಟೋಟಲಿ 3/4 ಇಂಚ್ ಹತ್ತತ್ರ ಬಂದಿದೆ ಇವಾಗ ಹೊಲಿಗೆ. ಆವಾಗ ಏನಾಗುತ್ತೆ ನಮಗೆ, ಇಲ್ಲಿ ಸ್ಪೇಸು ಕಡಿಮೆ ಆಗುತ್ತೆ, ಮತ್ತು ಇಲ್ಲಿ ನೋಡಿ ಅಸಹ್ಯವಾಗಿ ಕಾಣಿಸುತ್ತೆ, ಇಲ್ಲಿ ಬಿಟ್ಕೊಂಡ್ರೆ ಅಸಹ್ಯವಾಗಿ ಕಾಣಿಸುತ್ತೆ. ಅದಕ್ಕೆ ನಾವು ಈಗಿನ ಕಾಲದಕ್ಕೆ ತಕ್ಕಂತೆ ಅಂದರೆ ಸಿಂಥೆಟಿಕ್ಕು ಮತ್ತು ಈ ಸೀರೆ ವಿತ್ ಬ್ಲೌಸ್ ಪೀಸ್ಗಳು ತುಂಬ ಹಿಂಜುತ್ತೆ. ಆದ್ದರಿಂದ ನಾನು ಅರ್ಧ ಇಂಚು ಕೂಳೆನೇ ಹೇಳ್ತೀನಿ. ನೋಡಿ, ಇಲ್ಲಿ ಇನ್ನೊಂದು ಬ್ಲೌಸ್ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಇದು ಎಷ್ಟೇ ಎಳೆ ಬಿಟ್ಕೊಂಡ್ರು ನಮ್ಮ ಕೂಳೆ ನೋಡಿ ಎಷ್ಟಿದೆ ಕೂಳೆ, ಗೊತ್ತಾಯ್ತಾ? ಇಲ್ಲಿಂದ ಇಲ್ಲಿಗೆ ಅದೆಷ್ಟೇ ಎಳೆ ಬಿಟ್ಕೊಂಡ್ರು ಇವಾಗ ಬ್ಲೌಸಿಗೆ ಏನೂ ವ್ಯತ್ಯಾಸ ಆಗಲ್ಲ. ಮೇಲ್ಗಡೆ ಇದು ಇದೇ ರೀತಿ ನೀಟಾಗಿರುತ್ತೆ. ಹಿಂಗೆ ಈ ಎಳೆದ್ರೂ ಕೂಡ ಹಿಂಜಲ್ಲ. ನೋಡಿ, ಇಲ್ಲಿ ಕೂಳೆ ನಾವು ಕ್ಲೀನಾಗಿ ಬಿಟ್ಬಿಟ್ರೆ ಹಿಂಜೋದಿಲ್ಲ. ಇದು ನೋಡಿ, ಈ ಕೂಳೆ ಅಷ್ಟು ಬಿಟ್ರೂ ಕೂಡ ನೋಡಿ, ಇಲ್ಲಿ ಕೂಳೆ ಇಲ್ಲಿಂದ ಇಲ್ಲಿಗೆ ಅರ್ಧ ಇಂಚ್ ಬಿಟ್ರೂ ಕೂಡ ಇಲ್ಲಿ ಹಿಂಜ್ಬಿಡ್ತು, ಗೊತ್ತಾಯ್ತಾ? ಇದಕ್ಕೆ ನಾವು ಓವರ್ಲಾಕು ಮಾಡಿಸ್ಬಹುದು. ಬ್ಲೌಸಿಗೆ ಇದು ಹೊಲ್ದ ತಕ್ಷಣ ಓವರ್ಲಾಕು ಮಾಡಿಸ್ಬಹುದು, ಆವಾಗ ಎಳೆ ಬಿಚ್ಕೊಳ್ಳಲ್ಲ. ಆದರೆ ಶರ್ಟ್ಗಳಿಗೆಲ್ಲ ಮಾಡಿಸ್ತಾರೆ, ಎಲ್ಲರೂ ಓವರ್ಲಾಕ್ ಮಾಡೇ ಮಾಡ್ತಾರೆ. ಬ್ಲೌಸಿಗೆ ತುಂಬ ರೇರು. ಒಂದು ಕಡೆ ಮಾತ್ರ ಆ ರೀತಿ ಆಗಿದೆ, ಇನ್ನೊಂದು ಕಡೆ ನೋಡಿ ನೀಟಾಗೇ ಇದೆ. ಈ ಕಡೆ ಏನು ಆ ಥರ ಬಿಚ್ಕೊಂಡಿಲ್ಲ, ಕರೆಕ್ಟಾಗೇ ಇದೆ ನೋಡಿ. ಹಾಂ ನೋಡಿ, ಇಲ್ಲೂ ಅಷ್ಟೆ, ಇಲ್ಲೆಲ್ಲ ಹಾಂ ನೋಡಿ ಇಲ್ಲಿ ಎಷ್ಟು ಈ ಕಡೆ ಮಾತ್ರ ನೀಟಾಗಿದೆ, ಹಿಂಭಾಗದಲ್ಲಿ ನೀಟಾಗಿದೆ, ಮುಂಭಾಗದಲ್ಲಿ ನೋಡಿ ಈ ಥರ ಹಿಂಜಿ ಬಿಟ್ಟರೆ ನಮಗೆ ಬ್ಲೌಸೇ ವೇಸ್ಟು, ಗೊತ್ತಾಯ್ತಾ? ವಿತ್ ಬ್ಲೌಸ್ ಪೀಸು ಇದೇನು ಮಾಡೋಕ್ಕೆ ಬರುತ್ತೆ, ಈ ರೀತಿ ಆಗುತ್ತೆ ಅಂತಲೇ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಅರ್ಧ ಇಂಚು ಕೂಳೆ ಬಿಡ್ರಿ. ನೋಡಿ ಇಲ್ಲಿ ಅರ್ಧ ಇಂಚು ಕೂಳೆ ಬಿಟ್ಟರು ಕೂಡ ಇದು ಎಳೆ ಬಿಚ್ಕೊಳೋ ಬಟ್ಟೆ ಆಗಿರೋದ್ರಿಂದ ನೋಡಿ ಇಲ್ಲಿಂದ ಎಳೆ ಬಿಚ್ಕೊಂಡ್ಬಿಟ್ಟಿದೆ. ನೋಡಿ ಇಷ್ಟುದ್ದ ಎಳೆ ಬಿಚ್ಕೊಂಡು ಇಲ್ಲಿ ಓಪನ್ ಆಗಿಬಿಟ್ಟಿದೆ, ಗೊತ್ತಾಯ್ತಾ? ಇದಕ್ಕೋಸ್ಕರನೇ ನಾನು ಅರ್ಧ ಇಂಚು ಕೂಳೆ ಬಿಡ್ರಿ ಅಂತ ಹೇಳ್ತೀವಿ. ಇದು ವಿತ್ ಬ್ಲೌಸ್ ಪೀಸು, ಇದು ವೇಸ್ಟ್ ಆಗುತ್ತೆ. ಇನ್ನೊಂದು ಸಲ ನಾನು ಈ ನಿಮಗೆ ತೋರಿಸೋದೇನು ಅಂದರೆ, ಕೆಲವೊಂದು ರೇಷ್ಮೆ ಸೀರೆ ಬ್ಲೌಸ್ಗಳು ಹೀಗಾಗಿರುತ್ತೆ. ಯಾಕೆಂದರೆ ಹೊಲಿಸ್ಕೊಳ್ಳುವಾಗ ಸಣ್ಣದಾಗಿರ್ತಾರೆ ರೇಷ್ಮೆ ಸೀರೆ ಬ್ಲೌಸ್ ಒಂದು ಸ್ವಲ್ಪ ದಿವಸ ದಪ್ಪ ಆದ ತಕ್ಷಣ ಇದು ಒಂದು ಸ್ವಲ್ಪ ಹಿಂಗೆ ಎಳ್ತಾ ಬರುತ್ತಲ್ಲ, ಆವಾಗ ಇದು ಹಿಂಜೋಕೆ ಸ್ಟಾರ್ಟ್ ಆಗುತ್ತೆ. ಈ ಥರ ಹಿಂಜಿರೋ ಬ್ಲೌಸಿಗೆ ನಾವು ಏನು ಪ್ರಿಕಾಷನ್ ತಗೋಬೋದು? ಅದು ರೇಷ್ಮೆ ಸೀರೆ ಬ್ಲೌಸ್ ಆಗಿರುತ್ತೆ, ಅದಕ್ಕೆ ಮ್ಯಾಚಿಂಗು ಅದೇ ಬ್ಲೌಸ್ ಆಗಿರುತ್ತೆ. ಆವಾಗ ನಾವು ಯಾವ ರೀತಿ ಆಲ್ಟ್ರ್ ಮಾಡ್ಕೋಬೋದು, ಇದನ್ನು ಯಾವ ರೀತಿ ಆಲ್ಟ್ರ್ ಮಾಡ್ಕೋಬೋದು ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ, ಓಕೆನಾ? ನಿಮಗೆ ಕೆಲವೊಂದು ವಿಷಯಗಳನ್ನು ವಿಶದಪಡಿಸ್ಲಿಕ್ಕೋಸ್ಕರನೇ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಈ ವಿಡಿಯೋ ನಿಮಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಇದುವರೆಗೂ ಸಬ್ಸ್ಕ್ರೈಬೇ ಆಗಿಲ್ಲ ಅಂದರೆ ಈ ಕ್ಷಣದಿಂದ ನೀವು ಸಬ್ಸ್ಕ್ರೈಬ್ ಆಗಿ. ನಿಮಗೋಸ್ಕರನೇ ನಾನು ಹೊಸ ಹೊಸ ವಿಡಿಯೋಗಳನ್ನು ಮಾಡ್ತಾ ಇರ್ತೀನಿ, ಓಕೆನಾ? Thank you for watching.